ಬ್ಯಾನರ್ ಕಟ್ಟಕ್ಕೆ ಹೋಗಿ ರಕ್ತವನ್ನ ಮೈತುಂಬ ಹರಿಸ್ಕೊಂಡು ಜೀವ ಬಿಟ್ಟಿರುವ ರಾಜಶೇಖರ್ ಅವರ ಮನೆಯಲ್ಲಿ ಇದೀಗ ನೀರವ ಮೌನ. ಸೂತ್ಕಾರಿ ತಮ್ಮನನ್ನ ಕಳ್ಕೊಂಡು ಅಕ್ಕ ಬೆಕ್ಕಿ ಬೆಕ್ಕಿ ಅಳ್ತಾ ಇದ್ದಾಳೆ. ರಾಜಶೇಖರ್ ಅಕ್ಕ ಮತ್ತು ಆ ಅವರ ತಮ್ಮ, ಸಾರಿ ಅಣ್ಣ ಅಣ್ಣ ತಮ್ಮ ಮನೆಗೆ ಬರ್ತಾನೆ ಅಂತ ನಾವು ಕಾಯ್ತಾ ಇದ್ವಿ, ಅವನಿಲ್ಲ ಅನ್ನೋದನ್ನ ಅರ್ಗಿಸ್ಕೊಳ್ಳಕ್ಕೆ ಆಗ್ತಾ ಇಲ್ಲ. ಇಡೀ ಮನೆಗೆ ನನ್ನ ತಮ್ಮ ಆಸರಿ ಆಗಿದ್ದ, ಇಪ್ಪತ್ತೆಂಟು ವರ್ಷ. ಒಂದು ಅದೃಷ್ಟ ಏನ್ ಗೊತ್ತಾ, ಸದ್ಯ ಪುಣ್ಯಾತ್ಮನಿಗೆ ಮನೆಯ ಮಕ್ಕಳ ಮದುವೆ ಆಗಿರ್ಲಿಲ್ಲ. ಮದುವೆ ಮಕ್ಕಳು ಅಂದಿದ್ರೆ ಅವ್ರದ್ದು ಇನ್ನೊಂದು ರೀತಿಯ ಗೋಳು. ಪಾಪ ಮನೆ ಮಗನನ್ನ ಕಳ್ಕೊಂಡು ಈಗ ಎಲ್ಲರೂ ಕೂಡ ಗೊಳು ಅಂತ ಅಳ್ತಾ ಇದ್ದಾರೆ. ನಾವು ಅನಾಥರಾಗಿದ್ದೀವಿ, ನನ್ನ ಗಂಡ ತೀರ್ಕೊಂಡ ಮೇಲೆ ತಮ್ಮನ್ನ ಅಂದ್ರೆ ಇವನೇ ಆಸರಿ ಆಗಿದ್ದ ಅಂತ ತಾಯಿ ಕಣ್ಣೀರು ಹಾಕ್ತಾ ಇದ್ದಾಳೆ. ತಪ್ಪು ಯಾರೇ ಮಾಡಿದ್ರು ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು, ನಮ್ಗೆ ನ್ಯಾಯ ಒದಗಿಸಿ ಅಂತ ಇದೀಗ ಉಮಾ ಅಂತ ರಾಜಶೇಖರ್ ಅವರ ಅಕ್ಕ ಮನವಿ ಮಾಡ್ತಾ ಇದ್ದಾರೆ. ಪಾಪ ಅವ್ರ ತಾಯಿ ಹಾಸಿಗೆಯಿಂದ ಎದ್ದೇಳಕ್ಕಾಗಲ್ವಂತೆ, ವಯಸ್ಸಾಗಿದೆ, ಕಾಯಿಲೆ. ಬಳ್ಳಾರಿಯ ಹುಸೇನ್ ನಗರದಲ್ಲಿದ್ದಾರೆ. ಆ ಅಂದ್ರೆ ಹುಸೇನ್ ನಗರದಲ್ಲಿ ರಾಜಶೇಖರ್ ಅವರ ಮನೆ ಇದೆ. ಇನ್ಯಾರೀ ಆ ಮನೆಗೆ ದಿಕ್ಕು? ಈಗ ಮಗಳನ್ನ ಬೇರೆ ಕಡೆಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಮಗಳು ಬಂದು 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 ಅಮ್ಮನ ನೋಡ್ಕೊಳ್ಳೋಕ್ಕಾಗಲ್ಲ. ಮನೆ ಮಗ ಅಂತಿದ್ದ, ತಾಯಿಗೆ ಆಸರಿ ಆಗಿದ್ದ. ನಾನು ಅದನ್ನೇ ಕೇಳೋದು ಕಾರ್ಯಕರ್ತರಿಗೆ, ಕಾಂಗ್ರೆಸ್ಸಿಂದ ಆಗಿದೆ ಬಿ ಜೆ ಪಿಯಿಂದ ಅಂತಲ್ಲ, ನಿಮ್ಮನ್ನು ಈ ರೀತಿ ಬೀದಿ ಹೆಣ ಮಾಡಿದ್ಮೇಲೆ ಯಾರೂ ಬಂದು ನಿಮ್ಮ ತಂದೆ ತಾಯಿನ ನೋಡ್ಕೊಳ್ಳಲ್ಲ, ನಿಮ್ಮ ಅಕ್ಕ ತಂಗಿಯರನ್ನ ನೋಡ್ಕೊಳ್ಳಲ್ಲ, ಮದುವೆ ಆಗಿದ್ರೆ ನಿಮ್ಮ ಹೆಂಡತಿ ಮಕ್ಕಳಿಗೆ ಆಸರಿ ಆಗಿರಲ್ಲ. ಒಂದೇ ದಿನ ಅವ್ರುಗಳ ನಾಟಕ. ಆ ರವಿ ಬೆಳಗೆರೆ ಸರ್ ಬುಕ್ಕಲ್ಲಿ ಒಂದು ಬಹಳ ಅದ್ಭುತವಾಗಿ ಬರೆದಿದ್ದಾರೆ, ಈ ರೀತಿಯ ಹೆಣಗಳು ಬಿದ್ದರೆ ರಾಜಕೀಯದಲ್ಲಿ ಅವರಿಗೆ ಫಲವತ್ತಾದ ಬೆಳೆ ರೆಡಿ ಆಗ್ತಾ ಇದೆ ಅಂತ ಕನ್ಸಿಡರ್ ಮಾಡ್ತಾರಂತೆ ರಾಜಕೀಯ ನಾಯಕರುಗಳು. ನಿಜ ಅದು. ಈ ರೀತಿಯ ಹೆಣಗಳು ಧರ್ಮಕ್ಕೋ ಅಥವಾ ಈ ಬಂಟಿಂಗ್ಸ್ಗೋ ಬ್ಯಾನರ್ಗಳಿಗೋ ಬಿದ್ದರೆ ರಾಜಕೀಯದವರು ಮೇಲ್ನೋಟಕ್ಕೆ ನಾಟಕದ ಕಣ್ಣೀರು, ಅವರಿಗೆ ಫಲವತ್ತಾದ ಬೆಳೆ ರೆಡಿ ಆಗ್ತಾ ಇದೆ, ಭೂಮಿ ರೆಡಿ ಆಗ್ತಾ ಇದೆ, ಸೊ ಇನ್ನ ಫಸಲು ಕೀಳೋದು ಒಂದೇ ಬಾಕಿ ಅನ್ನೋ ರೀತಿಯಲ್ಲಿ ಕನ್ಸಿಡರ್ ಮಾಡ್ತಾರೆ. ಅದು ನೂರಕ್ಕೆ ನೂರು ನಿಜ ನೋಡಿ ಅವ್ರು ಬರ್ದಿರೋದು. ಹಾಗೆ ಆಗ್ತಾ ಇದೆ. ಈಗ ಮನೇಲಿ ಸೂತ್ಕ ಕಣ್ಣೀರು ಹಾಕ್ತೀರಿ, ನಿಮ್ಮ ಕಣ್ಣೀರನ್ನು ಒರ್ಸೋದು ಯಾರು? ನಿಮ್ಮ ಮಗ ಈಗ ಮಣ್ಣಲ್ಲಿ ಮಣ್ಣಾಗಿದ್ದಾನೆ. ಪಾಪ ತಂದೆ ತಾಯಿಯಂದ್ರು ಅಥವಾ ಅಕ್ಕಂದ್ರು ಹೇಳಕ್ಕಾಗತ್ತಾ ಈ ಗಂಡು ಮಕ್ಳಿಗೆ ಹೋಗ್ಬಿಡ್ರಿ ಸೇರ್ಕೋಬಿಡಿ ಅಂತ? ಹುಚ್ಚು ಜೋಶಲ್ಲಿ ಹೋಗ್ಬಿಡ್ತಾರೆ. ಏನು ಇಲ್ಲ, ಒಂದು ಶಾಲ್ ಹಾಕ್ತಾನೆ, ಯಾರು ಎಮ್ ಎಲ್ ಎನೋ ಕ್ಯಾಂಡಿಡೇಟೋ ಎಂ ಪಿನೋ ಮಿನಿಸ್ಟ್ರೋ ನಿಮ್ಗೊಂದು ಶಾಲ್ ಹಾಕ್ಬಿಡ್ತಾನೆ. ಏ ನೀವು ನಮ್ಮ ಪಾರ್ಟಿ ಕಾರ್ಯಕರ್ತ ಕಣೋ ಅಂತಾರೆ, ಹೆಗ್ಲು ಮೇಲೆ ಕೈ ಹಾಕಿ ಒಂದು ಫೋಟೋ ತೆಗಿಸ್ತಾರೆ. ಆ ಫೋಟೋ ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಮೆರೆಯದೇ ಮೆರೆಯೋದು. ಏನರಪ್ಪ ಸಿಕ್ತು ನಿಮಗೆ? ಇಂಥ ಹೆಣಗಳು ಬೀಳುತ್ತಷ್ಟೇ. ಇನ್ನು ಮುಂದಕ್ಕಾದ್ರೂ ದಯವಿಟ್ಟು ಉಪಯೋಗ ಇದ್ದಿದ್ದ ಕಡೆ ಮಾತ್ರ ಹೋಗಿ, ಇಲ್ಲ ಅಂದರೆ ನೋಡಿ ಅಲ್ಲಿ ಯಾರು ನಿಮ್ಮ ಮನೆಗೆ ದಿಕ್ಕು.
ಎಷ್ಟೊತ್ತಿಗೆ ಗೊತ್ತು ಫೋನ್?
ಒಂಬತ್ತು ಐದಿಗೆ ನಾನು ನಮ್ಮ ಅಣ್ಣ ಹತ್ರ ಮಾತಾಡೀನಿ ಸರ್. ಆಯ್ತು ಹತ್ತು ನಿಮಿಷ ಬರ್ತಾನೆ ಸರ್. ಒಂಬತ್ತು ಹದಿನೆಂಟಿಗೆ ಇಲ್ಲಿಂಗ ನಿಮ್ಮ ಮನೆಗೆ ಆಯಿತು, ಓಪನ್ ಆಗಿದ್ದಾನ, ಫುಲ್ ಸೀರಿಯಸ್ ಐತಿ ಅಂತ ಹೇಳಿದ್ರು ಸರ್. ನಾನು ನಮ್ಮ ಮನೆಗೆ ಯಾರಿಗೆ ಹೇಳಿಲ್ಲ ಸರ್. ನಮ್ಮ ಮನೆಗೆ ಅಮ್ಮಂದೇ ಇರ್ತಾಳೆ ಅಂತ ಬೇಜಾರಾಗ್ತಾಳೆ ಅಂತ ಮತ್ತೆ ಎಲ್ಲಿ ಗಾಬರಿ ಆಗ್ತಾಳೆ ಅಂತ ಹೇಳಿ ಒಬ್ಬನೇ ಗಾಡಿನಾಗ ಹೋದೆ ಸರ್.
ಹ್ಮ್.
ಹೋದ್ರೆ ಅಲ್ಲಿ ಎಲ್ಲ ಜೀವ ಇಲ್ಲ ಸರ್, ಜೀವ ಹೋಗ್ಬಿಟ್ಟೆ ಸರ್ ಪ್ರಾಣ. ನಮ್ಮ ಅಮ್ಮ ಏನ ನಮ್ಮ ಮನೆಯೊಳಗೆ ಯಾರಿಗೆ ಏನಂತ ಒಂದು ಮಾತು ಹೇಳಿಲ್ಲ ಸರ್. ಆಮೇಲೆ ಹನ್ನೆರಡು ಗಂಟೆ ಮೇಲೆ ನಮ್ಮ ಅಮ್ಮಗೆ ಹೇಳಿನಿ ಸರ್, ಒಬ್ಬ ಹುಡುಗನ ಕಳ್ಸಿ ಕೆಳಗೆ ಬಿದ್ದಾನ ಅಂತ ಹೇಳಿ ಕರ್ಕೊಂಬಂತ ಹೇಳಿ ಸರ್. ಅಲ್ಲಿ ಪೊಲೀಸರು ಹಿಂಗ
ಹ್ಮ್ ಹ್ಮ್ ಹ್ಮ್
ಅಂತ ಹೇಳಿ ಹೇಳಾರ ಸರ್. ಗನ್ನು ಬಿದ್ದೈತೆ, ಶೂಟ್ ಆದ್ರೆ ನಿಮ್ಮ ಮಗ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಹ್ಮ್ ಹೀಗೆ ಯಾರು ಶೂಟ್ ಮಾಡಿದಾರೆ, ಎಷ್ಟು ಬುಲೆಟ್ ಬಿದ್ದಿದೆ ಅಂತ ಯಾರನ್ನ ಮಾಹಿತಿ ಹೇಳಿದ್ರೆ?
ಸರ್, ಯಾರು ಶೂಟ್ ಮಾಡ್ಯಾರಂತ ಯಾರಂತ ಗೊತ್ತಿಲ್ಲ ಸರ್.
ಹ್ಮ್
ಇವಾಗ ಅವರು ಗಾಲಿ Janardhan Reddy ಸರ್ ಅವ್ರ ಮನೆ ಅವ್ರ ಮುಂದೆ ಇವ್ರ ಆಗಿಲ್ಲ ಸರ್.
ಹ್ಮ್
ಅದ್ರಗೋಸ್ಕರ ಎಲ್ಲ ಕೊಲ್ಲುಗಳು ಗಿಲ್ಲುಗಳು ತಗೊಂಡು ಅವರು ಇಸರಲ್ಲ ಸರ್.
ಕ್ಯಾಮ್ರಾ ಕ್ಯಾಮ್ರಾ
ಹ್ಮ್
ಇದು ಅವ್ರ ಮೇಲೆ
ಅನುಮಾನ ಐತೆ.
ಹ್ಞೂ.
ಅನುಮಾನ ಇದೆ ಸರ್, ಅಷ್ಟೇ.
ಅಂದ್ರೆ ನೇರವಾಗಿ ನೀವು Janardhan Reddy ಅವ್ರ ಮೇಲೆ
ನಿಮ್ಮ ಪರಿಸ್ಥಿತಿ ಏನಿದೆ ಸರ್?
ಪರಿಸ್ಥಿತಿ ಒಬ್ಬನೇ ಸರ್, ಮನೆಗೆ ದುಡಿಯೋವನ್ ಇದ್ದಿದ್ದು, ಯಾರಿಲ್ಲ ಸರ್.
ಅನುಮಾನ. ಹ್ಮ್
ಹ್ಞೂ.
ಒಬ್ರಿಗೆ ನಾವು ಅಪ್ಪ ತೀರ್ಕೊಂಡು ಹೋದ, ನಮ್ಮ ಅಕ್ಕನ ಗಂಡ ತೀರ್ಕೊಂಡು ಹೋದ, ನಮ್ಮ ಅಣ್ಣೊದ್ದೇ ಇದ್ದ ಸರ್ ನಮಗೆ. ಇವಾಗ ಯಾರು ನಮಗೆ ದಿಕ್ಕಿಲ್ಲ ಸರ್.
ಹ್ಮ್
ಎಷ್ಟು ಜನ ಇದ್ದಾರೆ?
ಸರ್, ನಾನು ನಮ್ಮಮ್ಮ ಅಷ್ಟೇ ಸರ್, ನಮ್ಮ ಅಣ್ಣ ಸರ್.
ಅಕ್ಕ ರಾಕ
ಏನು ಹೇಳಿ ಹೋಗಿಲ್ಲ ಸರ್.
ರಾಕ ಬನ್ನಿ.
ನಮ್ಮ ಮನೆಗೆ ದೊಡ್ಡ ದಿಕ್ಕಾಗಿದ್ದ ಸರ್ ಆತ. ಇವಾಗ ನಮ್ಮ ಮನೆಗೆ ದೊಡ್ಡ ದಿಕ್ಕಿಲ್ದಂಗೆ ಆಗ್ಬಿಡ್ತು. ಮನ್ಯಾಗ ದುಡಿತಿದ್ದ ಆತೆ ಸರ್. ನಮ್ಮ ತಮ್ಮ, ಸಣ್ಣ ತಮ್ಮ ಕೂಡ ಏನು ಕೆಲಸ ಇಲ್ಲ ಸರ್. ಇವಾಗ ಅವ್ನು ಇಲ್ಲದಕ್ಕೆ ನಮ್ಮ ಅಮ್ಮನ ಪರಿಸ್ಥಿತಿ ಹೆಂಗ? ಅವ್ರು ರಾಜಕೀಯ ವ್ಯಕ್ತಿಯಿಂದ ನಮ್ಮ ತಮ್ಮ ಹೋಗ್ಬಿಟ್ಟ. ಆಗೋದು ಆಗ್ಬಿಡ್ತು. ನಮಗೆ ಒಂದು ಪರಿಹಾರ ಮಾಡಿಕೊಡ್ಬೇಕಂತ ನಮಗೆ ಒಂದು ಇದು ಸರ್. ನಮ್ಮ ತಮ್ಮ ಏನು ತಿರುಗಿ ಬರೋದಿಲ್ಲ ಸರ್.
ಈಗ ಈ ಒಂದು ಭರತ್ ರೆಡ್ಡಿ ಆಗಿರ್ಬೋದು, ನಾಗೇಂದ್ರ ಆಗಿರ್ಬೋದು, ಗಣೇಶ್ ಆಗಿರ್ಬೋದು, ಯಾರಾದ್ರೂ ಇನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಆಗಿರೋದ್ರಿಂದ ನಿಮ್ ತಮ್ಮನ್ಗೆ ಪಕ್ಷದ ಕಡೆಯಿಂದ ಆಮೇಲೆ ವೈಯಕ್ತಿಕವಾಗಿ ಸಹಾಯ ಮಾಡ್ತೀವಿ ಅಂತ ಏನಾದ್ರು ಭರವಸೆ ಕೊಟ್ಟಿದ್ದಾರ?
ಮಿಸ್ಫೈರ್ ಆಗಿ
ಸಹಾಯ ಮಾಡ್ತೀವಂತ ಹೇಳ್ಯಾರ ಸರ್ ಭರತ್ ರೆಡ್ಡಿ ಸರ್ ಅವರು.
ಹ್ಮ್
ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡೀವಿ.
ಹ್ಮ್
ಮಾಡ್ತೀನಂತ ಹೇಳ್ಯಾರ, ಮಾಡಲಿ ಸರ್.
ಹ್ಮ್ ಹ್ಮ್
ಮೇಡಮ್, ಈ ಗನ್ಮನ್ಗಳಿಂದ ಮಿಸ್ಫೈರ್ ಆಗಿ ನಿಮ್ಮ ಬ್ರದರ್ ತಿರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಏನು ಹೇಳ್ತೀರಿ ಮೇಡಮ್ ಆ ಬಗ್ಗೆ?
ಅದೇನು ನಮಗೆ ಗೊತ್ತಿಲ್ಲ ಸರ್,
ಅದು ನಾವು ನೋಡಿಲ್ಲ ಸರ್.
ಹ್ಮ್
ಅದು ರಿಪೋರ್ಟ್ ಕಳ್ಸಿದಾರ. ಅದು ಹೊರಗೆ ಬಂದ್ಮೇಲೆ ಗೊತ್ತಾಗ್ತದೆ ಸರ್. ಬೆಂಗ್ಳೂರಿಗೆ ಹೋಗೈತಂತ ರಿಪೋರ್ಟ್ ಅದು.
ಯಾರು ಯಾರು ಮಾಡಿದ್ದಂತ.
ಹ್ಮ್
ಅದು ಬಂದ್ಮೇಲೆ ನಮಗೆ ಯಾರಿಂದ ಆಗೈತಂತ ಅದು ಹೊರಗೆ ಆಗ್ತದೆ ಸರ್.
ಹೌದು.
ಅದು ಆದರೆ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು ಸರ್.
ಹ್ಮ್
ಹ್ಞೂ ಹ್ಞೂ
ಯಾರಿಂದಾನ ಆಗಲಿ ಅದು,
ಹ್ಮ್.
ಹ್ಞೂ.
ಅವ್ರು ಶಿಕ್ಷೆ ಕೊಡಲೇಬೇಕು. ಇವಾಗ ನಮಗೆ ಅಷ್ಟು ನಮ್ಮ ತಮ್ಮನ ಕಳ್ಕೊಂಡು ನಮಗೆ ಎಷ್ಟು ಜೀವ ಆಯಂದಿರ್ಬೋದು, ನಮ್ಮ ಅಮ್ಮಗಾಗಲಿ ನಮಗಾಗಲಿ.